ಆಒಂದುಕ್ಷಣ!? ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ ಮಂಗಳೂರು. ಅಧ್ಯಾಯ ನಲವತ್ತೈದು.
ಸತೀಶನ ವಿಷಯ ವೆಂಕಿಗೆ ಗೊತ್ತಿದೆ. ನನ್ನಿಂದ ಮುಚ್ಚಿಟ್ಟಿದ್ದಾನೆ. ಇಲ್ಲದೆ ಹೋಗಿದ್ದರೆ ಅವನ ಬಾಯಿಂದ ಈ ಮಾತು ಬರುತ್ತಿರಲಿಲ್ಲ. ಏನಿರಬಹುದು? ಸತೀಶ ಬಾಯಿ ಬಿಡೋದಿಲ್ಲ. ವೆಂಕಿಯಿಂದಲೇ ತಿಳಿದುಕೊಳ್ಳಲು ಪ್ರಭಾಕರ್ ರಾವ್ ಮುಂದಾದರು. ಅದೇನು ವೆಂಕಿ, ಬೆಕ್ಕು ಹಾಲು ಅಂತಿದ್ದೀಯಾ? ಏನು ವಿಷಯ? ನನ್ನಿಂದ ಏನೋ ಮುಚ್ಚಿಟ್ಟಿದ್ದೀರಿ, ಈಗಲೇ ಹೇಳಿ ಒತ್ತಾಯಿಸಿದರು. ಅಪ್ಪನ ಮಾತಿಗೆ ಸತೀಶನೇ ಉತ್ತರಿಸಲಿ ಎಂದು ಯೋಚಿಸಿದ ವೆಂಕಿ. ಸತೀಶನ ಬಾಯಿಂದಲೇ ಕೇಳಿ, ಇದರಲ್ಲಿ ಮುಚ್ಚಿಡೋದೇನೂ ಇಲ್ಲ. ಇಡೀ ಹಾಸನದ ಕಾಲೇಜೇ ಮಾತಾಡ್ತಾ ಇದೆ. ಮಾತಿನ ಬಾಣವನ್ನು ಬಿಟ್ಟು ಸತೀಶನನ್ನು ನೋಡಿದ. ವೆಂಕಿಯ ಮಾತಿನ ಧಾಟಿ ನೋಡಿದರೆ ಇವತ್ತು ನನ್ನ ಸುಜಿಯ ವಿಷಯವನ್ನು ಅಪ್ಪನಿಗೆ ಹೇಳಿಯೇ ಹೇಳುತ್ತಾನೆ. ತಾನು ಎದುರಿಸಲು ಮಾನಸಿಕವಾಗಿ ಸಿದ್ಧನಾಗಬೇಕೆಂದುಕೊಂಡ. ಕ್ಷಣ ಕ್ಷಣಕ್ಕೂ ವೆಂಕಿಯ ಮಾತಿನಲ್ಲಿ ತೀಕ್ಷ್ಣತೆ ಇರುವುದನ್ನು ಗಮನಿಸಿದರು ಪ್ರಭಾಕರ್ ರಾವ್. ನನಗೆ ತಿಳಿಯದ ವಿಷಯವನ್ನು ಹೊರಗೆಡಹಲಿದ್ದಾನೆಂದು ಭಾವಿಸಿದ ರಾಯರು ವೆಂಕಿಯನ್ನು ಪ್ರಶ್ನಿಸಿದರು. ವೆಂಕಿ, ತಲೆ ಬುಡವಿಲ್ಲದೆ ಮಾತಾಡಬೇಡ. ಹಾಸನದ ಕಾಲೇಜಿಗೂ ಸತೀಶನಿಗೂ ಏನಿದೆ ಸಂಬಂಧ? ಇವನ ವಿಷಯ ಅಲ್ಲಿ ಯಾಕೆ ಮಾತಾಡ್ತಾರೆ? ಬೇಕಂತಲೇ ಮುಗ್ಧರಂತೆ ಪ್ರಶ್ನಿಸಿದರು. ವಿಷಯ ಎಲ್ಲಿಂದೆಲ್ಲಿಗೋ ಹೋಗುತ್ತಿದೆ. ವೆಂಕಿ ಎಲ್ಲ ವಿಷಯವನ್ನು ಹೇಳುವ ಹಾಗೆ ಕಾಣುತ್ತದೆ. ತಾನು ವಿಷಯ ಮುಚ್ಚಿಟ್ಟು ಪೇಚಿಗೆ ಸಿಲುಕಿಕೊಂಡಿದ್ದೇನೆ. ಅವರ ಕೋಪಕ್ಕೆ ತುತ್ತಾಗಬೇಕು. ಎಲ್ಲ ಹಣೆ ಬರಹವೆಂದು ನೊಂದುಕೊಂಡು ಪ್ರೇಕ್ಷಕರಂತೆ ನೋಡುತ್ತಿದ್ದರು ಸರಸ್ವತಿಯವರು. ಹೆದರಿಕೆಯಿಂದ ಎದೆ ಬಡಿದುಕೊಳ್ಳುತ್ತಿತ್ತು. ಇಬ್ಬರೂ ಕೋಪಿಷ್ಟರೇ, ಹೊಡೆದಾಡಿಕೊಂಡರೆ ಆತಂಕ ಬೇರೆ. ಅಪ್ಪನ ಪ್ರಶ್ನೆಯಿಂದ ವೆಂಕಿ ಮತ್ತಷ್ಟು ಉತ್ತೇಜಿತನಾದ. ಸುಜಾತಳ ಅಪಘಾತದ ವಿಷಯ ಮುಚ್ಚಿಟ್ಟಿದ್ದ ಕಾರಣಕ್ಕಾಗಿ ಸತೀಶ ಹೊಡೆದು ದೂಡಿದ್ದು ನೆನಪಾಯಿತು. ಅಣ್ಣ ಅನ್ನುವ ಬೆಲೆಯಿಲ್ಲದೆ ಬಾಯಿಗೆ ಬಂದ ಹಾಗೆ ಮಾತಾಡಿ ಕೈ ಮಾಡಿದ್ದ. ಇವನಿಗೆ ತಕ್ಕ ಶಾಸ್ತಿ ಆಗಲೇಬೇಕು, ನಾನು ಏನು ಅಂತ ತೋರಿಸ್ತೀನಿ ಎಂದುಕೊಂಡು ಹಾಸನದ ಕಾಲೇಜಿಗೂ ಇವನಿಗೂ ತುಂಬಾನೇ ಸಂಬಂಧವಿದೆ. ಅನುಮಾನ ಇದ್ರೆ ಸತೀಶನನ್ನೇ ಕೇಳಿ, ನನಗಿಂತಲೂ ಚೆನ್ನಾಗಿ ಅವನಿಗೆ ಗೊತ್ತಿದೆ ಅಲ್ವಾ ಸತೀಶ? ವ್ಯಂಗ್ಯದ ಬಾಣ ಬಿಟ್ಟು ನಗೆ ಬೀರಿದ. ವೆಂಕಿ ಮಾತು ಮಾತಿಗೂ ವ್ಯಂಗ್ಯವಾಗಿ ಮಾತಾಡ್ತಿದ್ದಾನೆ. ನನ್ನ ವಿಷಯ ಇವನಿಗೇಕೆ? ಸತೀಶನ ತಾಳ್ಮೆ ತಪ್ಪಿತು. ಬಾಯಿ ಮುಚ್ಕೊಂಡಿರು, ನನ್ನ ವಿಷಯ ಎತ್ತಾಡೋದಕ್ಕೆ ನಿನಗೆ ಯಾರೂ ಅಧಿಕಾರ ಕೊಟ್ಟಿಲ್ಲ. ನೀನೇನು ಬಹಳ ಸಭ್ಯಸ್ಥನ ಹಾಗೆ ಮಾಡಬೇಡ. ಸತೀಶ ಸಿಟ್ಟು ಹೊರಹಾಕಿದ. ಹೌದಾ, ನಾನು ಸಭ್ಯಸ್ಥನೇ. ನಿನ್ನ ಹಾಗೆ ಹುಡುಗಿ ಹಿಂದೆ ಹೋಗಿಲ್ಲ, ಪೋಲಿ ಪಟಾಲಂಗಳ ಜೊತೆ ತಿರುಗಾಡ್ತಿಲ್ಲ. ವೆಂಕಿಯ ಮಾತು ಕೇಳಿ ನಡುಗಿದರು ಪ್ರಭಾಕರ್ ರಾವ್. ವೆಂಕಿ, ನೀನೇನೋ ಹೇಳ್ತಾ ಇದೀಯಾ? ಮೈಮೇಲೆ ಪ್ರಜ್ಞೆ ಇರಲಿ, ರಾವ್ ಎಚ್ಚರಿಸಿದರು. ಇದು ಕೇವಲ ತೋರ್ಪಡಿಕೆ ಎಚ್ಚರಿಕೆಯಾಗಿತ್ತು. ಮೈ ಮೇಲೆ ಪ್ರಜ್ಞೆ ಇದ್ದೇ ಮಾತಾಡ್ತಿದ್ದೀನಿ ಅಪ್ಪ. ಇವನು ನಮ್ಮ ಕಣ್ಣು ತಪ್ಪಿಸಿ ತಿಂಗಳಿಗೆ ಒಂದೆರಡು ಸಲವಾದರೂ ಹಾಸನಕ್ಕೆ ಹೋಗಿ ಆ ನಾಟಕದ ಹುಡುಗಿ ಸುಜಾತಳ ಜೊತೆ ಚಕ್ಕಂದ ಆಡ್ಕೊಂಡು ಬರ್ತಿದ್ದಾನೆ. ವೆಂಕಿ ಆವೇಶದಿಂದ ನುಡಿದ. ವೆಂಕಿಯ ಮಾತು ಕೇಳಿ ಸತೀಶ ಕೆರಳಿದ. ಏನಂದೆ? ನಾಟಕದ ಹುಡುಗಿ ಅಂತೀಯ ಲೋಫರ್ ಎಂದು ಏಕಾಏಕಿ ಅವನ ಮೇಲೆರಗಿ ಕೊರಳ ಪಟ್ಟಿ ಹಿಡಿದು ಎಳೆದಾಡಿ ನೆಲಕ್ಕೆ ಬೀಳಿಸಿದ.
ಆ ಎಳೆದಾಟದ ರಭಸಕ್ಕೆ ಆಯತಪ್ಪಿ ವೆಂಕಿ ಕೆಳಗೆ ಬಿದ್ದ. ಅದೆಲ್ಲಿತ್ತೋ ಸಿಟ್ಟು, ಕಾಲಿನಿಂದ ಒದ್ದ ಸತೀಶ. ವೆಂಕಿ ನೆಲಕ್ಕೆ ಬಿದ್ದಿದ್ದ. ಸತೀಶ ಸಿಟ್ಟಿನಿಂದ ಒದೆಯುತ್ತಿದ್ದ. ಇದನ್ನು ನೋಡುತ್ತಿದ್ದ ಸರಸ್ವತಿಯವರು ಓಡಿ ಹೋಗಿ ಸತೀಶನನ್ನು ತಡೆದು ಬುದ್ಧಿ ಹೇಳಿದರು. ಸತೀಶನ ವರ್ತನೆ ಪ್ರಭಾಕರ್ ರಾವ್ಗೆ ಹಿಡಿಸಲಿಲ್ಲ. ಕೆನ್ನೆಗೆ ಬಾರಿಸಬೇಕೆನಿಸಿತು. ಆದರೆ ಹೆಂಡತಿಗೆ ಮಾತು ಕೊಟ್ಟಿದ್ದರಿಂದ ಕೈ ಕಟ್ಟಿತ್ತು. ಅಸಹಾಯಕರಾಗಿದ್ದರು. ಹಲ್ಲು ಕಿತ್ತ ಹಾವಿನಂತೆ ಬುಸುಗುಡುತ್ತಿದ್ದರು. ಲೇ ಸತೀಶ, ಸಾಕು ಮಾಡು ನಿನ್ನ ಹುಚ್ಚಾಟ. ಮಾತೆತ್ತಿದ್ರೆ ಅಣ್ಣನ ಮೇಲೆ ಕೈ ಮಾಡ್ತೀಯ, ಹುಷಾರ್, ಕೈ ಕಡಿದು ಬಿಡ್ತೀನಿ ಸಿಟ್ಟಿನಿಂದ ಕೂಗಾಡಿದರು. ವೆಂಕಿಗೂ ಕೋಪ ಉಕ್ಕಿತು. ಸಾವರಿಸಿಕೊಂಡು ಸತೀಶನಿಗೆ ಒದ್ದ. ಮೈ ಕೈ ಮಿಸಲಾಯಿಸುವ ಹಂತಕ್ಕೆ ಜಗಳ ತಲುಪಿತು. ಅಣ್ಣ ತಮ್ಮ ಹೊಡೆದಾಡಿಕೊಂಡರು. ರಾವ್ ಇಬ್ಬರಿಗೂ ಎಚ್ಚರಿಕೆ ನೀಡಿ ಜಗಳ ನಿಲ್ಲಿಸಲು ಹೇಳಿದರು. ಇಬ್ಬರಿಗೂ ಕೈ ಮುಗಿತೀನಿ, ಜಗಳ ನಿಲ್ಲಿಸಿ ಅಂಗಲಾಚಿ ಬೇಡಿಕೊಂಡರು ಸರಸ್ವತಿಯವರು. ಅಮ್ಮ ಕೈ ಮುಗಿದು ಬೇಡಿಕೊಂಡಿದ್ದು ವೆಂಕಿಗೆ ಸರಿ ಎನಿಸಲಿಲ್ಲ. ಈ ದಂಡಪಿಂಡ ಸುಧಾರಿಸ್ತಾನೆ, ಬದಲಾಗ್ತಾನೆ ಅಂತಿದ್ಯಲ್ಲ, ಈಗ ಹೇಳಮ್ಮ, ಬದಲಾಗಿದ್ದಾನ? ಯಾವತ್ತಿದ್ದರೂ ನಾಯಿ ಬಾಲ ಡೊಂಕೆ ಎಂದು ಮೂದಲಿಸಿ ನೇರವಾಗಿ ಓದುವ ಕೋಣೆಗೆ ಹೋಗಿ ಮಿತ್ರರು ಬರೆದಿದ್ದ ಪತ್ರಗಳನ್ನು ತಂದು ಅಪ್ಪನಿಗೆ ತೋರಿಸುತ್ತಾ, ಈ ಪತ್ರ ಓದಿ, ಇವನ ಬಂಡವಾಳ ಹೊರಬರುತ್ತೆ ಎಂದು ಅಪ್ಪನ ಕೈಗಿತ್ತ. ಪ್ರಭಾಕರ್ ರಾವ್ಗೆ ಒಂದೆರಡು ಪತ್ರ ಓದುತ್ತಿದ್ದಂತೆ ಅಗಾಧವಾದ ಸಿಟ್ಟು ಬಂತು. ಕೈಕಾಲು ಅದುರಿತು, ಕಣ್ಣು ಕೆಂಪಾಯಿತು, ಅಕ್ಷರಶಃ ರಕ್ತ ಕುದಿಯಿತು. ಮನೆ ಮಾನ ಮರ್ಯಾದೆ ಮಣ್ಣುಪಾಲು ಮಾಡಿಬಿಟ್ಟಿದ್ದಾನೆಂಬ ಭಾವನೆಯಿಂದ ಕುಗ್ಗಿ ಹೋದರು. ಸಮಾಜದಲ್ಲಿ ಬಂಧುಗಳ ಮುಂದೆ ತಲೆ ತಗ್ಗಿಸುವಂತೆ ಮಾಡಿಬಿಟ್ಟನೆಂಬ ಭಾವನೆ ದಟ್ಟವಾಗಿ ಕಾಡಿತು. ಸತೀಶನನ್ನು ಕೊಂದು ಬಿಡಬೇಕೆನಿಸಿತು. ಹೆಂಡತಿಗೆ ಕೊಟ್ಟ ಮಾತು ಮರೆತು ಹೋಯಿತು. ಕೈಗೆ ಸಿಕ್ಕ ಬೆಲ್ಟ್ ತೆಗೆದುಕೊಂಡು ಸತೀಶನಿಗೆ ಹೊಡೆಯಲು ಮುಂದಾದರು. ಗಂಡನ ರೌದ್ರಾವತಾರ ಕಂಡು ಬೆಚ್ಚಿದ ಸರಸ್ವತಿಯವರು ಓಡಿ ಹೋಗಿ ಗಂಡನನ್ನು ತಡೆದು ಕೈಯಲ್ಲಿದ್ದ ಬೆಲ್ಟ್ ಕಸಿದುಕೊಂಡರು. ಬೆಲ್ಟ್ ಕಸಿದುಕೊಳ್ಳಲು ಮುಂದಾದಾಗ ರಾವ್ ಮೊಣಕೈ ಸರಸ್ವತಿಯವರ ಹಣೆಗೆ ತಾಗಿ ನೋವಾಯಿತು. ಬೆಲ್ಟ್ ಕಸಿಯುವ ಯತ್ನದಲ್ಲಿ ನೆಲಕ್ಕೆ ಬಿದ್ದರು. ಹೆಂಡತಿ ನೆಲಕ್ಕೆ ಬಿದ್ದಿದ್ದನ್ನು ಗಮನಿಸಿ ಅವರ ನೆರವಿಗೆ ಧಾವಿಸಿದರು ರಾವ್. ವೆಂಕಿ ಸಹ ಅಮ್ಮನ ಬಳಿ ಬಂದು ಸಂತೈಸಿ ಎಬ್ಬಿಸಿ ಕೂರಿಸಿದ. ಟೇಬಲ್ ಮೇಲಿದ್ದ ನೀರಿನ ಬಾಟಲಿ ಎತ್ತಿಕೊಂಡು ಒಂದೆರಡು ಗುಟುಕು ನೀರು ಕುಡಿಸಿದ. ಎಲ್ಲವನ್ನೂ ಸತೀಶ ಮೂಕನಂತೆ ನೋಡುತ್ತಿದ್ದ. ಪ್ರಭಾಕರ್ ರಾವ್ ಸಾವರಿಸಿಕೊಂಡು ಮತ್ತೆ ಮತ್ತೆ ಪತ್ರ ಓದಿದರು. ನಿಜ ಬೊಗಳು, ಈ ನಾಟಕದ ಹುಡುಗಿಗೂ ನಿನಗೂ ಏನು ಸಂಬಂಧ? ನಿಜ ಹೇಳದೆ ಹೋದರೆ ಕೊಂದು ಬಿಡ್ತೀನಿ ರಾವ್ ಮತ್ತೆ ಗುಡುಗಿದರು. ಅಪ್ಪನ ಬಾಯಿಂದ ಸುಜಿಯ ಬಗ್ಗೆ ಬಂದ ಕೀಳು ಮಟ್ಟದ ಭಾಷೆ ಹಿಡಿಸಲಿಲ್ಲ. ಒಂದು ಹೆಣ್ಣಿನ ಬಗ್ಗೆ ಕೀಳಾಗಿ ಮಾತಾಡೋದು ನಿಮ್ಮ ಘನತೆಗೆ ತಕ್ಕದ್ದಲ್ಲ. ನಿಮಗೂ ಹೆಣ್ಣು ಮಗಳಿದ್ದಾಳೆ ಅನ್ನೋದು ನೆನಪಿರಲಿ ಸತೀಶ ಖಾರವಾಗಿಯೇ ಹೇಳಿದ. ಮಗನ ಮಾತು ಮತ್ತಷ್ಟು ಕೆರಳಿಸಿತು. ನನಗೆ ಘನತೆ ಗೌರವದ ಪಾಠ ಹೇಳೋ ಮಟ್ಟಕ್ಕೆ ಬೆಳೆದಿದೀಯ, ಹುಷಾರ್, ನಾಲಿಗೆ ಉದ್ದ ಆಯಿತು, ಮಗ ಅನ್ನೋದು ಮರೆತು ಕತ್ತರಿಸಿಬಿಡ್ತೀನಿ ರಾವ್ ಎಚ್ಚರಿಸಿದರು. ಅಪ್ಪ, ಆ ಪತ್ರವನ್ನು ಗಮನಿಸಿ.
ಓದಿ, ಆ ಹುಡುಗಿಗೆ ಅಪಘಾತವಾಗಿದೆಯಂತೆ. ಆ ಕುಂಟಿನ ಮದುವೆಯಾಗಿ ಆದರ್ಶ ವ್ಯಕ್ತಿಯಾಗಿ ಮೆರೆಯೋದಕ್ಕೆ ಹೊರಟಿದ್ದಾನೆ. ಉರಿಯುವ ಬೆಂಕಿಗೆ ಮತ್ತೆ ತುಪ್ಪ ಸುರಿದ ವೆಂಕಿ. ಏನು ಕುಂಟಿನ? ರಾವ್ ಆಶ್ಚರ್ಯ ವ್ಯಕ್ತಪಡಿಸಿದರು. ಹೌದಪ್ಪ, ಅವಳು ಕುಂಟಿ. ಜೊತೆಗೆ ಅವಳಿಗೆ ಮಕ್ಕಳು ಸಹ ಆಗಲ್ವಂತೆ. ವೆಂಕಿ ನಾಲಿಗೆಗೆ ಲಗಾಮೇ ಇಲ್ಲದಂತೆ ಮನಬಂದಂತೆ ಕಿಚಾಯಿಸಿ ಆನಂದಪಟ್ಟ. ರಾವ್ಗೆ ತಲೆ ತಿರುಗಿತು. ತನಗೆ ಗೊತ್ತಿಲ್ಲದಂತೆ ಹಲವಾರು ಘಟನೆಗಳು ನಡೆದಿವೆ. ಮೊಳಕೆಯಲ್ಲೇ ಚಿವುಟಿ ಹಾಕಬೇಕಿತ್ತು. ವಿಷಯವನ್ನು ಮುಚ್ಚಿಟ್ಟು ತಪ್ಪು ಮಾಡಿದ್ದಾರೆ. ಸಮಸ್ಯೆ ಹೆಮ್ಮರವಾಗಿ ಬೆಳೆದಿದೆ. ಹೇಗೆ ಸರಿಪಡಿಸುವುದೆಂದು ತಿಳಿಯದೆ ಚಡಪಡಿಸಿದರು. ಕೈ ಕೈ ಹಿಸಿಕೊಂಡ ಪ್ರಭಾಕರ್ ರಾವ್, ನೋಡಿದೆ ಸರಸ್ವತಿ, ವಿಷಯ ಮುಚ್ಚಿಟ್ಟ ಪರಿಣಾಮ ತಲೆ ತಗ್ಗಿಸಬೇಕಾಗಿದೆ. ಈ ಮುಟ್ಠಾಳ ನಮ್ಮ ಮನೆ ಮಾನ ಮರ್ಯಾದೆ ನೆಮ್ಮದಿನ ಹಾಳು ಮಾಡಿಬಿಟ್ಟ ನೊಂದುಕೊಂಡರು. ವಿಷಯ ನಿಮಗೆ ಗೊತ್ತಾದರೆ ಪರಿಸ್ಥಿತಿ ಕೈ ಮೀರಿ ರಾದ್ಧಾಂತವಾಗುತ್ತದೆ. ಮೊದಲೇ ನಿಮಗೆ ಕೋಪ, ಹೆದರಿ ಮುಚ್ಚಿಟ್ಟೆ. ಇವತ್ತಲ್ಲ ನಾಳೆ ಸರಿ ಹೋಗ್ತಾನೆ ಅಂದ್ಕೊಂಡಿದ್ದೆ. ಆದರೆ ನಾಯಿ ಬಾಲ ಡೊಂಕು. ಇವನು ತಿದ್ದಿಕೊಳ್ಳದೆ ನಮಗೆ ಕೊರಗುವ ಹಾಗೆ ಮಾಡಿಬಿಟ್ಟ ನೊಂದುಕೊಂಡು ಕಣ್ಣೀರು ಹಾಕಿದರು. ಸತೀಶನ ಬಳಿ ಹೋಗಿ ಅವನ ಎರಡು ಕೈ ಹಿಡಿದುಕೊಂಡು, ಲೇ ಸತೀಶ, ಈಗಲೂ ಕೈ ಮುಗಿದು ಕೇಳ್ಕೊಳ್ತೀನಿ, ಆ ಕುಂಟಿನ ಮರೆತುಬಿಡು. ನಾವು ಹೇಳಿದಂತೆ ಕೇಳ್ಕೊಂಡಿರು, ಎಲ್ಲರಿಗೂ ನೆಮ್ಮದಿ. ಮನೆ ನೆಮ್ಮದಿ ಸಂತೋಷನ ಆ ಹುಡುಗಿಗಾಗಿ ಹಾಳು ಮಾಡಬೇಡ. ಆ ಹುಡುಗಿ ಸಹವಾಸ ಬಿಟ್ಬಿಡು. ಕೈ ಮುಗಿದು ಪರಿ ಪರಿಯಾಗಿ ಕೇಳಿಕೊಂಡರು. ಎಲ್ಲರೂ ಸೇರಿ ಸುಜಿಯಿಂದ ತನ್ನನ್ನು ದೂರ ಮಾಡಲು ಹೊರಟಿದ್ದಾರೆ. ಈಗ ನಾನು ಇವರ ಕಣ್ಣೀರಿಗೆ ಮರುಗಬಾರದು. ಇವರ ಮಾತಿಗೆ ಕಟ್ಟು ಬಿದ್ದರೆ ಸುಜಿಯ ನಂಬಿಕೆಗೆ ದ್ರೋಹ ಬಗೆದಂತಾಗುತ್ತದೆ. ಪ್ರೀತಿಸಿ ನಡು ನೀರಿನಲ್ಲಿ ಕೈ ಬಿಡುವುದು ಯಾವ ಧರ್ಮ? ದೇವರು ಮೆಚ್ಚುವುದಿಲ್ಲ. ಸುಧಿಯನ್ನು ಮರೆಯುವ ಪ್ರಶ್ನೆಯೇ ಇಲ್ಲವೆಂದುಕೊಂಡು, ನೀವು ಯಾರು ಎಷ್ಟೇ ಕಣ್ಣೀರು ಹಾಕಿ ಹೆದರಿಸಿ ಬೆದರಿಸಿ ಕೊಂದರೂ ಸರಿ, ಸುಜಾತಳನ್ನು ನಾನು ಕೈ ಬಿಡೋದಿಲ್ಲ. ಅವಳನ್ನೇ ನಾನು ಮದುವೆ ಆಗ್ತೀನಿ ಸತೀಶ ಧೈರ್ಯವಾಗಿ ದೃಢಚಿತ್ತದಿಂದ ಹೇಳಿದ. ಸತೀಶನ ಮಾತು ಕೇಳಿ ಬೆಚ್ಚಿದರು ದಂಪತಿಗಳು. ಅವನಿಂದ ಈ ಮಾತುಗಳನ್ನು ನಿರೀಕ್ಷಿಸಿರಲಿಲ್ಲ. ನಾಳೆಗೆ ಮುಂದುವರಿಯುವುದು.
ಆಡಿಯೋ ಕೇಳಿ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಿ. ಧನ್ಯವಾದಗಳು.